ನಮಸ್ಕಾರ ಸ್ನೇಹಿತರೆ, ಓಂ ಪಾರ್ವತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಶಿವಲಿಂಗದ ಸಂಪೂರ್ಣ ಪರಿಚಯವನ್ನು ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಅಂದರೆ ನಾವು ನಮ್ಮ ಜೀವನದಲ್ಲಿನ ಯಾವುದೇ ಸಮಸ್ಯೆಗಾಗಿ ಶಿವಲಿಂಗದ ಯಾವ ಸ್ಥಾನದಲ್ಲಿ ನೀರನ್ನು ಮತ್ತು ಬಿಲ್ವಪತ್ರೆಯನ್ನು ಮತ್ತು ಯಾವುದೇ ಪರಿಹಾರ ಕ್ರಮಗಳನ್ನು ಮಾಡುವಾಗ ನಾವು ಶಿವಲಿಂಗದ ಯಾವ ಸ್ಥಾನದಲ್ಲಿ ನೀರನ್ನು ಅರ್ಪಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಮುಂದೆ ಹೇಳಲಿದ್ದೇನೆ. ಸ್ನೇಹಿತರೆ, ಇಂಥದ್ದೇ ಅನೇಕ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಮ್ಮ ಮುಂದೆ ಇರುವುದು ಶಿವಲಿಂಗದ ಚಿತ್ರ. ಈ ಶಿವಲಿಂಗದ ಲೆಫ್ಟ್ ಭಾಗದಲ್ಲಿ ಕಾರ್ತಿಕೆಯ ಸ್ಥಾನವಿದೆ ಮತ್ತು ಶಿವಲಿಂಗದ ರೈಟ್ ಭಾಗದಲ್ಲಿ ಗಣೇಶನ ಸ್ಥಾನವಿದೆ ಮತ್ತು ಶಿವಲಿಂಗದ ಮಧ್ಯದಲ್ಲಿ ಶಿವನ ಕಿರಿಯ ಮಗಳು ಅಂದರೆ ಅಶೋಕ ಸುಂದರಿಯ ಸ್ಥಾನವಿದೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿನ ಅನೇಕ ಸಮಸ್ಯೆಗಳಿಗಾಗಿ ನಾವು ಅಶೋಕ ಸುಂದರಿಯ ಸ್ಥಾನದಲ್ಲಿ ನೀರನ್ನು ಅರ್ಪಿಸಿ ಶಿವನ ಆಶೀರ್ವಾದ ಪಡೆದುಕೊಳ್ಳಬಹುದು ಎಂದು ಶಿವಪುರಾಣದಲ್ಲಿಯೇ ಹೇಳಲಾಗಿದೆ. ಹಾಗಾದರೆ ಸ್ನೇಹಿತರೆ, ಶಿವಲಿಂಗದ ಶಿವನ ಸ್ಥಾನ ಎಲ್ಲಿದೆ ಅಂದರೆ ನೋಡಿ, ಈ ಗೋಲಾಕಾರವಾದಂತಹ ಲಿಂಗವೇ ಶಿವನ ಸ್ಥಾನವಾಗಿದೆ ಮತ್ತು ಈ ಲಿಂಗದ ಕೆಳಗೆ ಮಾತಾ ಪಾರ್ವತಿ ದೇವಿಯ ಹಸ್ತಕಮಲ ಇದೆ, ಅಂದರೆ ಅದು ಪಾರ್ವತಿ ದೇವಿಯ ಕೈ ಇದೆ. ಸ್ನೇಹಿತರೆ, ಶಿವಲಿಂಗದಲ್ಲಿ ಶಿವನು ಸಂಪೂರ್ಣ ಕುಟುಂಬವೇ ಇದೆ. ಪಾರ್ವತಿ ದೇವಿಯ ಕೈಯ ಮೇಲೆ ಶಿವನು ಇದ್ದಾನೆ ಮತ್ತು ಶಿವಲಿಂಗದ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಗಣೇಶ ಮತ್ತು ಕಾರ್ತಿಕೆಯು ಇದ್ದಾರೆ ಮತ್ತು ಮಧ್ಯದಲ್ಲಿ ಅಶೋಕ ಸುಂದರಿಯ ಸ್ಥಾನವಿದೆ. ಸ್ನೇಹಿತರೆ, ಇಂಥದ್ದೇ ಅನೇಕ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಇದು ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಮುಂದಿನ ವಿಡಿಯೋದಲ್ಲಿ ನಾವು ಯಾವ ರೋಗದ ನಿವಾರಣೆಗಾಗಿ ಯಾವ ಪರಿಹಾರವನ್ನು ಮಾಡಬೇಕು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ. ಧನ್ಯವಾದ.